ಎರಡು ಸಾವಿರದ ಹದಿನೆಂಟರಲ್ಲಿ ಗೀತಾ ಗೋವಿಂದಂ ಸಿನಿಮಾ ಒಂದೇ ಒಂದು ತುಣುಕು ದೊಡ್ಡ ಸಂಚಲನವನ್ನೇ ಸೃಷ್ಟಿ ಮಾಡಿತ್ತು. ರಶ್ಮಿಕಾ ವಿಜಯ್ ದೇವರಕೊಂಡ ಮಧ್ಯೆ ಏನೋ ನಡೀತಿದೆ ಅನ್ನೋ ಗುಮಾನಿ ಹುಟ್ಟಿಸಿದ್ದು ಇದೇ ವಿಡಿಯೋ. ರಕ್ಷಿತ್ ಶೆಟ್ಟಿ ಜೊತೆಗಿನ ನಿಶ್ಚಿತಾರ್ಥಕ್ಕೆ ಬ್ರೇಕ್ ಬಿದ್ದಿದ್ದಕ್ಕೂ ಇದೇ ವಿಡಿಯೋನೇ ಕಾರಣ. ಈ ಸಿನಿಮಾ ರಿಲೀಸ್ ಆದಾಗಿನಿಂದ ರಶ್ಮಿಕಾ ಮಂದಣ್ಣ ವಿಜಯ್ ದೇವರಕೊಂಡ ಲವ್ ಸ್ಟೋರಿ ಮುನ್ನೆಲೆಗೆ ಬಂದಿತ್ತು. ಅಂದಿನಿಂದ ಇಂದಿನವರೆಗೂ ಇವರಿಬ್ಬರ ಮಧ್ಯೆ ಪ್ರೇಮ ಕಥೆ ಬಗ್ಗೆ ಆಗಾಗ ಸುದ್ದಿಯಾಗುತ್ತಲೇ ಇದೆ. ಇನ್ನೊಂದು ಕಡೆ ಈ ಜೋಡಿ ಕೂಡ ಆಗಾಗ ಒಟ್ಟಿಗೆ ಜಿಮ್ಮು, ಟೂರು ಅಂತೆಲ್ಲ ಓಡಾಡಿದ್ದು ಇದೆ. ಹೀಗಾಗಿ ಸಿನಿಮಾ ಪ್ರೇಕ್ಷಕರಿಗೆ ಹೀಗಾಗಿ ಸಿನಿಮಾ ಪ್ರೇಕ್ಷಕರಿಗೆ ಇಬ್ಬರು ಡೇಟಿಂಗ್ ಮಾಡುತ್ತಿರಬಹುದು ಅನ್ನೋ ಗುಮಾನಿ ಅಂತೂ ಇದ್ದೇ ಇದೆ. ಈಗ ರಶ್ಮಿಕಾ ಮತ್ತು ವಿಜಯ್ ದೇವರಕೊಂಡ ಬಗ್ಗಿನ ಹೊಸ ಸುದ್ದಿಯೊಂದು ಇಂಟರ್ ಇಂಟರ್ನೆಟ್ಟಲ್ಲಿ ಟ್ರೆಂಡಿಂಗ್ನಲ್ಲಿದೆ. ಅದೇನೆಂದರೆ, ಪ್ರೇಮ ಪಕ್ಷಿಗಳು ಶೀಘ್ರದಲ್ಲಿಯೇ ನಿಶ್ಚಿತಾರ್ಥ ಮಾಡಿಕೊಳ್ಳುತ್ತಾರೆ ಎಂಬ ಸುದ್ದಿ. ಇಬ್ಬರ ಕುಟುಂಬಗಳು ಇವರ ಎಂಗೇಜ್ಮೆಂಟ್ಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರಂತೆ. ಸದ್ಯ ಸಿನಿಮಾ ಲೋಕದಲ್ಲಿ ಇದೇ ಸುದ್ದಿ ಎಬ್ಬಿ ಅಲ್ಲಲ್ಲೆಬ್ಬಿಸಿದೆ. ಅಷ್ಟಕ್ಕೂ ಈ ಜೋಡಿ ನಿಶ್ಚಿತಾರ್ಥದ ಬಗ್ಗೆ ಏನಂತೆ ಸುದ್ದಿ? ಪ್ರೀತಿ ಮಾಡೋ ವಿಷಯದ ಬಗ್ಗೆ ಪ್ರತಿ ಬಾರಿ ಚರ್ಚೆ ಆದಾಗಲೂ ರಶ್ಮಿಕಾ ಮಂದಣ್ಣ ಹಾಗೂ ವಿಜಯ್ ದೇವರಕೊಂಡ ನಿರಾಕರಿಸುತ್ತಲೇ ಇದ್ದಾರೆ. ಈ ಹಿಂದೆ ಹಲವು ಬಾರಿ ನೀಡಿದ ಸಂದರ್ಶನದಲ್ಲಿ ರಶ್ಮಿಕಾ ವಿಜಯ್ ದೇವರಕೊಂಡ ಇಬ್ಬರು ನಾವಿಬ್ಬರು ಉತ್ತಮ ಗೆಳೆಯರು ಎಂದೇ ಹೇಳಿಕೊಂಡಿದ್ದೇ ಹೆಚ್ಚು. ಹೀಗಿದ್ದರೂ ದಿಢೀರನೆ ರಶ್ಮಿಕಾ ಮಂದಣ್ಣ ಹಾಗೂ ವಿಜಯ್ ಮುಂದಿನ ತಿಂಗಳು ಫೆಬ್ರವರಿಯಲ್ಲಿ ನಿಶ್ಚಿತಾರ್ಥವನ್ನು ಮಾಡಿಕೊಳ್ಳುತ್ತಾರೆ ಎಂಬ ಸುದ್ದಿ ಹರಿದಾಡುತ್ತಿದೆ. ಫೆಬ್ರವರಿಯಲ್ಲಿ ರಶ್ಮಿಕಾ ವಿಜಯ್ ದೇವರಕೊಂಡ ಎಂಗೇಜ್ಮೆಂಟ್ ಆಗುತ್ತಾರೆ ಅನ್ನೋ ಸುದ್ದಿ ಹೊರಬೀಳುತ್ತಿದ್ದಂತೆ ಅಭಿಮಾನಿಗಳು ಥ್ರಿಲ್ ಆಗಿದ್ದಾರೆ. ಇನ್ನೊಂದು ಕಡೆ ಮತ್ತೊಂದು ಕಡೆ ಸೆಲೆಬ್ರಿಟಿ ಮದುವೆಯನ್ನು ಕಣ್ತುಂಬಿಕೊಳ್ಳುವುದಕ್ಕೆ ಕಾದು ಕುಳಿತಿದ್ದಾರೆ. ಆದರೆ ಇದು ಕೂಡ ಗಾಳಿ ಸುದ್ದಿಯೋ ಅಥವಾ ನಿಜವಾಗ್ಲೂ ಎಂಗೇಜ್ಮೆಂಟ್ ಆಗುತ್ತಾರೆ ಅನ್ನೋ ಗೊಂದಲಕ್ಕೆ ಇಬ್ಬರು ಪ್ರತಿಕ್ರಿಯೆ ನೀಡಲಿಲ್ಲ. ಅನಿಮಲ್ ಸಿನಿಮಾದ ಪ್ರಚಾರದ ವೇಳೆ ನಂದಮೂರಿ ಬಾಲಕೃಷ್ಣ ನಿರೂಪಣೆಯ Unstoppable with N B K talk ಶೋಗೆ ರಶ್ಮಿಕಾ ಹೋಗಿದ್ದರು. ಈ ಸಂದರ್ಭದಲ್ಲಿ ರಣಬೀರ್ ಕಪೂರ್ ಈ ಜೋಡಿಯ ಬಗ್ಗೆ ಕೆಲವು ಸುಳಿವುಗಳನ್ನು ನೀಡಿದರು. ಅಲ್ಲದೆ ವಿಜಯ್ ದೇವರಕೊಂಡ ಕರೆ ಮಾಡುವಂತೆ ರಶ್ಮಿಕಾ ಹೇಳಿದರು. ಯಾಕೆಂದರೆ ರಶ್ಮಿಕಾ ಫೋನ್ ಮಾಡಿದ ಕೂಡಲೇ ವಿಜಯ್ ಕಾಲ್ ಇದನ್ನು ಸ್ವೀಕರಿಸುತ್ತಾರೆ ಅಂತಲೂ ಹೇಳಿದರು. ಆ ಸಂದರ್ಭದಲ್ಲಿ ನಾಚ್ ರಶ್ಮಿಕಾ ನಾಚಿ ನೀರಾಗಿದ್ದರು. ಇನ್ನು ಕೆಲವು ಸಂದರ್ಭಗಳಲ್ಲಿ.